ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋವಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಬಂದುಬಿಟ್ಟು ಒಂದು ಲತ್ತೂಡಿ ಅಥವಾ ಲಟ್ಟಣಿಗೆಗೆ ಒಂದು ಕವರ್ ಸುತ್ತೋದು ಯಾವ ರೀತಿ ಅಂತಂದು ಹೇಳ್ಬಿಟ್ಟು ಶೇರ್ ಮಾಡ್ತೀನಿ ಸ್ನೇಹಿತರೆ. ಈ ರೀತಿಯಾಗಿ ಕವರನ್ನು ಸುತ್ಕೊಂಡ್ಬಿಟ್ಟು ನಾವು ರೊಟ್ಟಿಯನ್ನು ಮಾಡಿದರೆ ಯಾವುದೇ ಕಾರಣಕ್ಕೂ ಹರಿಯೋದು ಆ ಥರ ಎಲ್ಲನೂ ಏನಾಗೋದಿಲ್ಲ. ಆಮೇಲೆ ಅಂಟೋದು ಮಣೆಗೆ ಆ ಥರ ಎಲ್ಲ ಆಗೋದಿಲ್ಲ. ಯಾವ ರೀತಿ ಅಂತ ನೋಡೋಣ ನೋಡಿ. ಈ ರೀತಿಯಾಗಿ ಒಂದು ಕವರ್ ಅಂದರೆ ನಾವು ಏನಾದರೂ ದಿನಸಿ ಸಾಮಾನು ತರ್ತೀವಿ ನೋಡಿ, ಆ ರೀತಿಯಾಗಿರುವಂಥ ಕವರನ್ನು ತೊಗೊಂಡಿದ್ದೀನಿ. ಇಲ್ಲಾಂದರೆ ನಾವು ಬೇರೆ ಒಂದು ಇಡ್ಲಿಗೆ ಹಾಕ್ತೀವಿ ನೋಡಿ, ಆ ಥರ ಬಟರ್ ಪೇಪರ್ ಅಂತಾರಲ್ಲ, ಅದನ್ನು ಸಹ ತೊಗೋಬೋದು. ನಾನು ಈ ರೀತಿಯಾಗಿರುವಂಥ ಕವರನ್ನು ತೊಗೊಂಡಿದ್ದೀನಿ. ಅದನ್ನು ಕವರನ್ನು ತೊಗೊಂಡು ನೋಡಿ, ಎರಡು ಕಡೆ ಅಂದರೆ ನಮ್ಮ ಒಂದು ಲತ್ತೂಡಿ ಯಾವ ಸೈಜಲ್ಲಿದೆಯೋ ಆ ಸೈಜಿಗೆ ನಾವು ಕಟ್ ಮಾಡಬೇಕು. ಫಸ್ಟು ಸೈಜನ್ನು ನೋಡಿಕೊಂಡು ನಾವು ಆ ಕಡೆ ಈ ಕಡೆ ನಾವು ಎಡ್ಜನ್ನು ನಾವು ಕಟ್ ಮಾಡಿ ಕವರನ್ನು ಫಸ್ಟು ತೊಗೋಬೇಕು. ನೋಡಿ, ನಾನೀಗ ಲಟ್ಟಣಿಗೆಯ ಒಂದು ಸೈಜನ್ನು ನೋಡ್ಕೊಳ್ತಾ ಇದ್ದೀನಿ. ನೀವಷ್ಟೇ ನಿಮ್ಮ ಒಂದು ಲಟ್ಟಣಿಗೆ ಯಾವ ಸೈಜ್ ಇರುತ್ತೋ ಆ ಸೈಜಲ್ಲಿ ಕಟ್ ಮಾಡಿಕೊಂಡು ತಗೊಳ್ಳಿ. ನೋಡಿ, ನಾನು ಕಟ್ ಮಾಡ್ಕೊಂಡು ತಗೊಳ್ತಾ ಇದ್ದೀನಿ ಎಡ್ಜನ್ನು. ಈ ರೀತಿಯಾಗಿ ನಾವು ಕವರನ್ನು ಸುತ್ತಕೊಂಡು ಮಾಡಿದರೆ ತುಂಬಾ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಅದರಲ್ಲೂ ಸಹ ಆಮೇಲೆ ಅದಕ್ಕೆ ನೋಡಿ ನಾನು ರಿಬ್ಬನ್ನನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿರುವಂಥ ರಿಬ್ಬನ್ನುಗಳು ಇದ್ದೇ ಇರ್ತಾವೆ ನೋಡಿ ಎಲ್ಲರ ಮನೆಯಲ್ಲಿ. ಆಮೇಲೆ ಒಂದು ಟೇಪನ್ನು ತೊಗೊಂಡಿದ್ದೀನಿ. ಈ ರೀತಿಯಾಗಿರುವಂಥದ್ದು ಅಲ್ಲದೆ ಇದ್ರೂ ಬೇರೆ ರೀತಿಯಾಗಿರುವಂಥದ್ದು ಒಟ್ಟು ಯಾವುದೇ ರೀತಿಯಲ್ಲಿರುವುದಾದ್ರೂ ಒಂದು ಟೇಪನ್ನು ತೊಗೊಳ್ಳಿ. ಟೇಪನ್ನು ಹಾಕಿದರೆ ಚೆನ್ನಾಗಿ ಗ್ರಿಪ್ ಇರುತ್ತೆ, ಯಾವುದೇ ಕಾರಣಕ್ಕೂ ಕವರ್ ಆಚೆ ಈಚೆ ಆಗೋದಿಲ್ಲ, ಚೆನ್ನಾಗಿ ಟೈಟಾಗಿರುತ್ತೆ ಅಂತ ಹೇಳ್ಬೋದು. ನೋಡಿ, ಈಗ ಈಗ ಲತ್ ಇದು ಏನು ಲತ್ತುಡಿಯನ್ನು ತೊಗೊಂಡ್ಬಿಟ್ಟು ಕವರನ್ನು ನಾನು ಕರೆಕ್ಟ್ ಸೈಜಿಗೆ ತೊಗೊಂಡಿದ್ದೀನಿ. ಈಗ ಒಂದು ಸುತ್ತೋಣ, ಟೈಟಾಗಿ ಸುತ್ತಬೇಕಾಗುತ್ತೆ ನಾವು. ಈ ರೀತಿಯಾಗಿ ನಾವು ನಿಧಾನವಾಗಿ ಆಮೇಲೆ ಎಲ್ಲನೂ ಸಹ ಏನು ಸುಕ್ಕಿಲ್ಲದೆ ಇರೋ ರೀತಿ ಕೈಯಲ್ಲಿ ಅಂದ್ಕೊಳ್ತಾ ಈ ರೀತಿಯಾಗಿ ನಾವು ಟೈಟಾಗಿ ಸುತ್ತಾ ಬರೋಣ ನಾವು. ನೋಡಿ, ಈ ರೀತಿಯಾಗಿ ಸುತ್ತಬೇಕು. ಈ ರೀತಿ ಸುತ್ತಬಿಟ್ಟು ನಾವು ಮಾಡಿದರೆ ನಾವು ಒಂದು ತುಂಬಾ ಯೂಸ್ ಆಗುತ್ತೆ. ಅದರಲ್ಲೂ ಬಿಗಿನರ್ಸ್ ಅಂದರೆ ನಾವು ರೊಟ್ಟಿಯನ್ನು ಮಾಡೋದಕ್ಕೆ ಬರೋದಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೀವಿ ಅನ್ನುವಂಥವರಿಗೂ ತುಂಬ ಯೂಸ್ ಆಗುತ್ತೆ. ಏನು ಅಂದರೆ ರೊಟ್ಟಿ ಅರಿಯೋದಾಗಲಿ ಅಥವಾ ಲ ಅಂದರೆ ಒಂದು ಮಣೆಗೆ ಅಥವಾ ಲಟ್ಟಣಿಗೆಗೆ ಪದೇ ಪದೇ ಅಂಟ್ತಾ ಇರುತ್ತೆ ನೋಡಿ, ಆ ರೀತಿ ಅಂಟೋದು ಏನೂ ಆಗೋದಿಲ್ಲ. ಈ ರೀತಿ ಕವರನ್ನು ಸುತ್ತಿದಾಗ ಹರಿಯೋದು ಸಹ ಏನೂ ಆಗೋದಿಲ್ಲ ನೋಡಿ. ತುಂಬಾ ಚೆನ್ನಾಗಿ ಒಂದು ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಬರೀ ರೊಟ್ಟಿ ಅಷ್ಟೇ ಅಲ್ಲದೇ ನಾವು ಅಕ್ಕಿ ರೊಟ್ಟಿ ಮಾಡ್ಬೋದು, ತಾಲಿಪಟ್ಟನೂ ಸಹ ಮಾಡ್ಬೋದು. ನೋಡಿ, ಈಗ ಟೈಟಾಗಿ ಎಳ್ಕೊಂಡ್ಬಿಟ್ಟು ಕೈಯಲ್ಲಿ ಒಂದು ಕೈಯಲ್ಲಿ ನಾವು ಸುತ್ತಕೊಂಡು ಈ ರೀತಿಯಲ್ಲಿ ಟೈಟಾಗಿ ಎಳ್ಕೊಂಡು ನಾವು ಒಂದು ಏನು ನಾವು ರಿಬ್ಬನನ್ನು ತೊಗೊಂಡಿದ್ದೀವಿ ನೋಡಿ, ಆ ಒಂದು ರಿಬ್ಬನನ್ನು ಟೈಟಾಗಿ ಹಾಕಬೇಕು. ಈ ರೀತಿ ಹಾಕಿದ ಮೇಲೂ ಅಷ್ಟೇ ನಾವು ಎಳ್ಕೊಬೋದು, ಹಾಕಿ ಆಚೆ ಈಚೆನೂ ಸಹ ಎಳ್ಕೊಂಡು ನಾವು ಟೈಟಾಗಿ ನಾವು ಕವರನ್ನು ಮಾಡ್ಕೋಬೇಕಾಗುತ್ತೆ. ಲೂಸ್ ಇದ್ದರೆ ಏನಾಗುತ್ತೆ ಅಂದರೆ ನಾವು ರೊಟ್ಟಿ ಮಾಡುವಾಗ ಅದು ಗ್ರಿಪ್ ಸರಿ ಹೋಗೋದಿಲ್ಲ, ಆಮೇಲೆ ಮಾರ್ಕ್ ಆಗೋದು ಆ ಥರ ಇರುತ್ತೆ. ಅದಕ್ಕೆ ನಾವು ಎರಡು ಸೈಡನ್ನು ಸಹ ನಾವು ಟೈಟಾಗಿ ಎಳ್ಕೋಬೇಕಾಗುತ್ತೆ. ನೋಡಿ, ಈ ರೀತಿಗೆ ಎಳ್ಕೋಬೇಕು. ಒಂದು ಸೈಡಿಂದ ಆದಮೇಲೆ ನಾವು ಮತ್ತೆ ಈ ಕಡೆ ಸೈಡಿಂದು ಸಹ ನಾವು ನೋಡಿ ಈಗ ಟೈಟಾಗಿ ಆಗಿದೆ. ಮತ್ತು ನಾವು ಈ ಕಡೆ ಸೈಡಲ್ಲೂ ಸಹ ನಾವು ರಿಬ್ಬನನ್ನು ಹಾಕಬೇಕು. ಒಂದು ವೇಳೆ ಏನಾದರೂ ನಮಗೆ ಟೈಟ್ ಇಲ್ಲ ಅಂತ ಅನಿಸಿದರೆ ನಾವು ಎರಡೆರಡು ರಬ್ಬರನ್ನು ಸಹ ಹಾಕ್ಬಹುದು. ನೋಡಿ, ಈಗ ಈ ಕಡೆ ಸೈಡನ್ನು ಸಹ ತೊಗೊಂಡ್ಬಿಟ್ಟು ಈ ರೀತಿಯಲ್ಲಿ ಟೈಟಾಗಿ ಒಂದು ಕೈಯಾಗಿ ಎಲ್ಲನೂ ಕ್ಲೀನಾಗಿ ನೀಟ್ ಮಾಡಿಕೊಂಡು ಈ ಕಡೆ ಸೈಡನ್ನು ಸಹ ನಾವು ಹಾಕ್ಕೋಬೇಕು. ಆಮೇಲೆ ಬಿಗಿನರ್ಸು ಸಹ ತುಂಬ ಈಸಿಯಾಗಿ ಮಾಡ್ಬೋದು. ಇನ್ನು ಚಪಾತಿ ಅಂತೂ ತುಂಬ ಚೆನ್ನಾಗಿ ಬರ್ತವೆ ಅಂತಲೇ ಹೇಳ್ಬೋದು. ಅಕ್ಕಿ ರೊಟ್ಟಿ ಆಮೇಲೆ ತಾಲಿಪಟ್ಟು ಏನು ಮಾಡ್ತೀವಿ ಅದು ಅಷ್ಟೇ ಚೆನ್ನಾಗಿ ಬರುತ್ತೆ. ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿಗೆ ತುಂಬ ಯೂಸ್ ಆಗುತ್ತೆ. ಈ ರೀತಿಯಾಗಿ ಲಟ್ಟಣಿಗೆಯನ್ನು ನಾವು ಮಾಡಿಬಿಟ್ಟು ಅಂದರೆ ಕವರನ್ನು ಸುತ್ತಿ ನಾವು ರೊಟ್ಟಿಯನ್ನು ಮಾಡಿದರೆ ಹರಿಯೋದು ಏನೂ ಆಗೋದಿಲ್ಲ, ಚೆನ್ನಾಗಿ ಬರುತ್ತೆ. ಆಮೇಲೆ ನಾವು ಹಪ್ಪಳವನ್ನು ಮಾಡ್ತೀವಿ ನೋಡಿ, ಅಕ್ಕಿ ಹಪ್ಪಳ ಎಲ್ಲನೂ ಸಹ ನಾವು ಅದಕ್ಕೆ ತುಂಬಾ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಪದೇ ಪದೇ ಲಟ್ಟಣಿಗೆಗೆ ಆ ಒಂದು ಹಿಟ್ಟು ಅಂಟೋದು, ನಾವು ಲೋಟ ತಗೊಂಡು ಎಲ್ಲ ಅದನ್ನು ತೆಗಿಯೋದು, ಆ ಒಂದು ರಿಸ್ಕ್ ಇರೋದಿಲ್ಲ. ತುಂಬ ಯೂಸ್ ಯೂಸ್ ಆಗುತ್ತೆ. ನೀವು ಸಹ ಟ್ರೈ ಮಾಡಿ ನೋಡಿ. ನೋಡಿ, ಇನ್ನೊಂದು ರಿಬ್ಬನನ್ನು ನಾನು ಟೈಟಾಗಿ ಎಳ್ಕೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನಾವು ಒಂದು ಸಾರಿ ಮಾಡಿಬಿಟ್ಟು ನಾವು ಯೂಸ್ ತುಂಬ ಒಂದು ತಿಂಗಳುಗಳ ಕಾಲನೇ ಯೂಸ್ ಮಾಡ್ಬೋದು. ನಂತರ ನಮಗೆ ಏನಾದರೂ ಈ ಕವರ್ ಹಳೇದಪ್ಪ ಅಂತ ಒಂದು ಸ್ವಲ್ಪ ನಾವು ಮಾಡಿ ಮಾಡಿ ನಮಗೆ ಬೇಜಾರಾಯಿತು, ಹಳೇದಂತ ಅನ್ನಿಸ್ತು ಅನ್ನುವಾಗ ನಾವು ಮತ್ತೆ ಇನ್ನೊಂದು ಕವರನ್ನು ನಾವು ಚೇಂಜ್ ಮಾಡಿದರೆ ಆಯ್ತು ಅಷ್ಟೇ. ಆಮೇಲೆ ಪದೇ ಪದೇ ಮಣೆಗಂಟೋದು, ಲತ್ತೋಡಿಗಂಟೋದು ಆ ರೀತಿ ಆಗೋದಿಲ್ಲ. ಒಂದು ಸರಿ ಟ್ರೈ ಮಾಡಿ, ನನಗಂತೂ ತುಂಬಾ ಯೂಸ್ ಆಗಿದೆ ಅಂತ ಹೇಳ್ಬೋದು. ನಾನು ಫಸ್ಟೆಲ್ಲ ಈ ರೀತಿ ಏನು ಸುತ್ಕೊಂಡು ಮಾಡ್ತಾ ಇರಲಿಲ್ಲ. ನನಗೂ ನಮಗೆ ಗೊತ್ತಿರೋರೊಬ್ಬರು ಹೇಳ್ಬಿಟ್ಟು ಹಾಕಿಬಿಟ್ಟು ತೋರಿಸಿದ್ರು, ಅದನ್ನೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡಿ, ಈಗ ಲಾಸ್ಟಲ್ಲಿ ನಾವು ಈ ಒಂದು ಟೇಪನ್ನು ಹಾಕಬೇಕು. ಟೇಪ್ ಹಾಕ್ದೇ ಇದ್ರೂ ಸಹ ನಡೆಯುತ್ತೆ, ಆದರೆ ನಾವು ಈ ರೀತಿಯಾಗಿ ಟೇಪನ್ನು ಹಾಕುವುದರಿಂದ ಕವರು ಅಂತೂ ಆಚೆ ಈಚೆ ಅಂತೂ ಹೋಗೋದಿಲ್ಲ. ಆಮೇಲೆ ಕವರ್ ಲೂಸ್ ಆಗೋ ಚಾನ್ಸು ಇರೋದಿಲ್ಲ. ಈ ರೀತಿ ನಾವು ಟೇಪ್ ಹಾಕಿದರೆ ಲೂಸ್ ಆಗೋದು, ಏನು ಬಿಚ್ಚೋದು ಆ ಥರ ಎಲ್ಲ ಆಗೋದಿಲ್ಲ. ಒಂದು ವೇಳೆ ರಿಬ್ಬನ್ ಏನಾದರೂ ಕಟ್ಟಾದರೂ ಸಹ ಟೇಪ್ ಇರೋದ್ರಿಂದ ಒಂದು ಕವರ್ ಲೂಸ್ ಆಗೋದಿಲ್ಲ. ಹಾಗಾಗಿಬಿಟ್ಟು ನಾನು ಈ ರೀತಿಯಾಗಿ ಟೇಪನ್ನು ಹಾಕಿಬಿಟ್ಟು ಯೂಸ್ ಮಾಡ್ತೀನಿ. ತುಂಬ ಯೂಸ್ ಆಗುತ್ತೆ, ಒಂದು ಸರಿ ಟ್ರೈ ಮಾಡಿ. ನನಗೂ ಫಸ್ಟ್ ಗೊತ್ತಿರಲಿಲ್ಲ, ಆಮೇಲೆ ನಾನು ಇದೇ ರೀತಿ ಒಬ್ರು ಗೊತ್ತಿರೋರು ಹೇಳಿದರು. ಆಮೇಲೆ ಇಲ್ಲಿ ನಾವು ಹಳ್ಳಿಯಲ್ಲಿ ಇರೋದ್ರಿಂದ ಹಪ್ಳನ ಮಾಡಿರ್ತಾರೆ ನೋಡಿ, ಬೇಸಿಗೆ ಟೈಮಲ್ಲಿ ಹಪ್ಳ ಮಾಡುವಾಗ ಪಕ್ಕದ ಮನೆಯವರು ಆ ಥರ ಎಲ್ಲ ಕರೆದಾಗ ಹೋದಾಗ ಅಲ್ಲಿ ಅಷ್ಟೇ ತುಂಬ ಜನ ಈ ರೀತಿಯಾಗಿ ಒಂದು ಲತ್ತೂಡಿಗೆ ಕವರ್ನ ಸುತ್ಕೊಂಡು ಉತ್ತಾ ಇದ್ದರು. ನಾನು ಸಹ ಕೇಳಿದಾಗ ತುಂಬ ಚೆನ್ನಾಗಿ ಬರುತ್ತೆ, ನಾವು ರೊಟ್ಟಿ ಎಲ್ಲ ಇದರಲ್ಲೇ ಇದೇ ಥರನೇ ಉದ್ದೋದು ಅಂತ ಅಂದರು. ಸೊ ನಾನು ಆವಾಗಿನಿಂದ ನಾನು ಇದೇ ಥರನೇ ಟ್ರೈ ಮಾಡ್ತೀನಿ. ಹಾಗೆ ಖಾಲಿ ಲತ್ತೂಡಿಯಲ್ಲಿ ಉದ್ದೋದ್ಕಿಂತ ಈ ರೀತಿಯಲ್ಲಿ ಉದ್ದಿದ್ರೆ ತುಂಬ ಬೇಗನೆ ನಮಗೆ ರೊಟ್ಟಿ ಮಾಡಿದಂಥ ಒಂದು ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಸಾಕ್ತವೆ ಬೇಗನೆ, ತುಂಬ ರೊಟ್ಟಿಯನ್ನು ಮಾಡ್ಬೋದು, ಚಪಾತಿಯನ್ನು ಮಾಡ್ಬೋದು. ಸ್ನೇಹಿತರೆ, ನೀವೊಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹಾಗೆಯೇ ಈ ರೀತಿಯಾಗಿ ಕವರನ್ನು ಉಪಯೋಗಿಸ್ಕೊಂಡು ಯಾರೆಲ್ಲ ನೀವು ಸಹ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದನ್ನು ಸಹ ಕಮೆಂಟಲ್ಲಿ ತಿಳಿಸಿ.
ಅಂತ ಹೇಳ್ತಾ ಸ್ನೇಹಿತರೆ, ನೋಡಿ ಈಗ ರೆಡಿಯಾಗಿದೆ. ಇಷ್ಟೇ. ನಾನು ಇನ್ನೊಂದು ಸಾರಿ ಯಾವಾಗಲಾದ್ರೂ ರೊಟ್ಟಿ ಮಾಡುವಾಗ, ನಾನು ರೊಟ್ಟಿ ಅಥವಾ ಚಪಾತಿ ಮಾಡುವಾಗ ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ನಾನು ರೊಟ್ಟಿ ಮಾಡೋದನ್ನು ಶೇರ್ ಮಾಡ್ತೀನಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಈ ರೀತಿಯಾಗಿ ಟ್ರೈ ಮಾಡಿ. ಈಗ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ಈ ಒಂದು ಲಟ್ಟಣಿಗೆಗೆ ಕವರ್ ಸುತ್ತಿಕೊಂಡು ತುಂಬ ಕೆಲವಾರು ವರ್ಷಗಳು ಕಾಲ ಸಾರಿ ತಿಂಗಳುಗಳೇ ನಾವು ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಸಾರಿ ಟ್ರೈ ಮಾಡಿ ಸ್ನೇಹಿತರೆ. ನೀವು ಯಾರೆಲ್ಲ ಈ ರೀತಿ ಟ್ರೈ ಮಾಡ್ತಿದ್ದೀರೋ ಅವರು ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ಟ್ರೈ ಮಾಡದೇ ಇರೋರು ಒಂದು ಸರಿ ನೋಡೋಣ ಯಾವ ರೀತಿ ಬರುತ್ತೆ ಅಂತ ಟ್ರೈ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸೊ ಸಪೋರ್ಟ್ ಮಾಡಿ ನನ್ನ ಚಾನಲ್ನ ಅಂತ ಹೇಳ್ತಾ, ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ ಎಲ್ಲರಿಗೂ ಸಹ.